ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಜಿಲ್ಲೆಯ ರೈತರ ಜೀವನಾಡಿ ಅಡಿಕೆ ಬೆಳೆಗೆ ಅತಿವೃಷ್ಟಿಯಿಂದ ತೀವ್ರ kole roga ತಗುಲಿ ಬಹಳಷ್ಟು ಹಾನಿಯಾಗಿದೆ. ಗರಿಷ್ಠ ಪ್ರಮಾಣದಲ್ಲಿ ಬೆಳೆ ಪರಿಹಾರ ಹಾಗೂ ಮೈಲುತುತ್ತಕ್ಕೆ ಸಹಾಯಧನ ನೀಡುವಂತೆ ಆಗ್ರಹಿಸಿ ಶಿರಸಿ, ಸಿದ್ದಾಪುರ ಹಾಗೂ ಯಲ್ಲಾಪುರ ಭಾಗದ ರೈತರ ಪ್ರತಿನಿಧಿಗಳು ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ನಗರದ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಜಮಾಯಿಸಿದ ನೂರಾರು ರೈತರ ಪ್ರತಿನಿಧಿಗಳು ಅಡಿಕೆ ಕೊಳೆ ರೋಗಕ್ಕೆ ಗರಿಷ್ಠ ಪ್ರಮಾಣದಲ್ಲಿ ಪರಿಹಾರ ನೀಡುವಂತೆ ಸರ್ಕಾರವನ್ನ ಒತ್ತಾಯಿಸಿದರು. tss ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ಜಿಲ್ಲೆಯಲ್ಲಿ ಪ್ರಸಕ್ತ ವರ್ಷದಲ್ಲಿ ಸಂಭವಿಸಿದ ಅತಿವೃಷ್ಟಿಯಿಂದ ಪ್ರಾಕೃತಿಕ ವಿಕೋಪ, ಜನ ಜಾನುವಾರು ನಷ್ಟ, ಬೆಳೆ ನಷ್ಟದಿಂದ ರೈತರು ಕಂಗೆಟ್ಟಿದ್ದು, ಜಿಲ್ಲೆಯ ಬೆಳೆಗಳಲ್ಲಿ ಬಹುತೇಕ ರೈತರ ಜೀವನಾಡಿ ಅಡಿಕೆ ಹಾಗೂ ಕಾಳುಮೆಣಸು ಬೆಳೆಗೆ ತೀವ್ರ ಹಾನಿ ಸಂಭವಿಸಿದೆ. ಶಿರಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕುಗಳಲ್ಲಿ ವಾಡಿಕೆಗಿಂತ ಮಳೆ ದುಪ್ಪಟ್ಟಾಗಿದೆ. ಬೆಳೆ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಔಷಧಿ ಸಿಂಪಡಣೆಗೆ ಮುಂದಾದರೂ ತೀವ್ರ ಮಳೆಯ ಕಾರಣದಿಂದ ಸಿಂಪಡಿಸಿದ ಔಷಧಿಯಿಂದ ಪರಿಣಾಮ ಬೀರಿಲ್ಲ. ಅಬ್ಬರದ ಗಾಳಿಯ ಕಾರಣದಿಂದ ಕೊಳೆ ರೋಗವು ಮತ್ತಷ್ಟು ವೇಗವಾಗಿ ವ್ಯಾಪಿಸಿದ್ದರಿಂದ ಅಡಿಕೆ ಬೆಳೆಗೆ ಹಿಂದೆಂದೂ ಕಂಡು ಕೇಳರಿಯದ ಪ್ರಮಾಣದಲ್ಲಿ ಹಾನಿಯು ಬಂದೊದಗಿದೆ. ಈ ವರ್ಷದಲ್ಲಿ ಶೇಕಡಾ ನಲವತ್ತರಿಂದ ಶೇಕಡಾ ಎಪ್ಪತ್ತರಷ್ಟು ಬೆಳೆಯು ಕೊಳೆ ರೋಗದಲ್ಲಿ ನಷ್ಟವಾಗಿದೆ. ಬೇಸಿಗೆಯಲ್ಲಿ ಬಿಸಿಲಿನ ಝಳದಿಂದ ಅಡಿಕೆ ಮರಗಳಿಗೆ ಹಾನಿಯಾಗಿದ್ದು, ಎಲೆಚುಕ್ಕೆ ರೋಗ ಬಾಧೆಯಿಂದ ಅಡಿಕೆ ಮರಗಳು ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಸಾವನ್ನಪ್ಪಿವೆ. ಕೊಳೆ ರೋಗದ ನೇರ ಪರಿಣಾಮ ಅಡಿಕೆಯ ಮರಗಳ ಮೇಲಾಗುವುದರಿಂದ ಮರಗಳು ಸಾವನ್ನಪ್ಪುವುದು ಸಂಭವಿಸಿದೆ. ಕೊಳೆ ರೋಗದಿಂದಾಗಿ ಅಡಿಕೆ ಮರಗಳು ಸಾವನ್ನಪ್ಪಿದ್ದಲ್ಲಿ ರೈತರ ಬದುಕು ಮತ್ತಷ್ಟು ದುಸ್ತರವಾಗುತ್ತದೆ. ಅಡಿಕೆ ಬೆಳೆಯನ್ನೇ ನಂಬಿಕೊಂಡು ಬದುಕುತ್ತಿರುವ ರೈತರಿಗೆ ಅಡಿಕೆ ಕೊಳೆ ರೋಗವು ಜೀವನದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿದೆ. ರೈತರ ಪರವಾಗಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗರಿಷ್ಠ ಪ್ರಮಾಣದಲ್ಲಿ ಬೆಳೆ ಪರಿಹಾರ ಒದಗಿಸಲು ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು.
ಇವತ್ತು ಅಡಿಕೆ kole roga ಬಂದಿದ್ದಲ್ಲದೇ ಅಡಿಕೆ ಮರನೇ ಇಟ್ಕೊಳ್ಳುವಂಥದ್ದು ಕಷ್ಟದಾಯಕವಾಗಿದೆ. ಹಾಗಾಗಿ ನಾವು ಎಲ್ಲ ಸಂಘಟನೆಗಳು ಅಂದರೆ ನಮ್ಮ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿಗಳು, ಜಿ ಎಂ ಅವರಿದ್ದಾರೆ. ಅದೇ ರೀತಿ ನಾವು ಆರು ತಾಲೂಕನ್ನು ಒಳಗೊಂಡಂತಹ tss ನ ನಾವು ಸಹಿತವಾಗಿ ಉಪಾಧ್ಯಕ್ಷರಂತಹ ಎಂ ಎನ್ ಭಟ್ರು ಇದ್ದಾರೆ, ಎಲ್ಲ ನಮ್ಮ ಸದಸ್ಯರಿದ್ದಾರೆ ಹಾಗೂ ಎಲ್ಲ ಪ್ರಾಥಮಿಕ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಇದ್ದಾರೆ. ಎಲ್ಲ ನಮ್ಮ ಇತರೆ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಎಲ್ಲ ಪದಾಧಿಕಾರಿಗಳು ಸಹಿತವಾಗಿ ನಮ್ಮನ್ನ ಇಲ್ಲಿ ಕೈ ಜೋಡಿಸಿದ್ದಾರೆ.
ಪರಿಹಾರ ಧನವನ್ನು ಹಾಗೂ ಔಷಧಿ ಸಿಂಪಡಿಸುವ ಅಗತ್ಯವಿರುವ ಮೈಲುತುತ್ತಕ್ಕೆ ಸಹಾಯಧನ ನೀಡಬೇಕಾಗಿ ಸಮಸ್ತ ರೈತರ ಪರವಾಗಿ ಕೆಳಗೆ ಸಹಿ ಮಾಡಿದ ನಾವುಗಳು ಆಗ್ರಹಿಸುತ್ತಿದ್ದೇವೆ. ನಮ್ಮದು ಏನಾಗಿದೆ ಕೇಳಿದ್ರೆ, ಕೊಳೆಯ ಜೊತೆಯಲ್ಲಿ ಮೂರು ವರ್ಷದ ಅಡಿಕೆ ಮರನೂ ಸತ್ತೋಗ್ತದೆ. ಹಾಗಾಗಿ ನಮ್ಮದು ಬರೀ ಪರಿಹಾರ ಕೊಟ್ಟರೆ ಸಾಧ್ಯ ಇಲ್ಲ. ರೈತರಿಗೆ ಎಕರೆವಾರು ನಷ್ಟದ ಪರಿಹಾರವನ್ನು ಕೊಡಬೇಕು. ಇವತ್ತಿನವರೆಗೆ ಏನು ಪರಿಹಾರ ಮಳೆಯಿಂದ ಹಾನಿಯಾಗಿದೆ, ಯಾವುದೇ ಅಡಿಕೆ ತೋಟಕ್ಕೆ ಯಾವುದೇ ಕಂದಾಯ ಅಧಿಕಾರಿಗಳಾಗಲಿ, ಯಾವುದೇ ಇಲಾಖೆ ಆಗಲಿ, ಯಾವುದೇ ಸರ್ಕಾರದ ಅಧಿಕಾರಿಗಳಾಗಲಿ ಭೇಟಿ ಆಗಲಿಲ್ಲ.
ಈಗ ಆಗಿದ್ದಾರೆ.
ಈ ಈಗ ಸದ್ಯ ಆಗಿ ನಮ್ಮ ಕಡೆಯಲ್ಲಿ ಆಗ್ಲಿಲ್ಲ.
ಅಲ್ಲ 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 ಇಲ್ಲ ಈಗ ಇಲ್ಲ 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 ಈಗ ಏನಾಗಿದೆ ಕೇಳಿದ್ರೆ, ತೋಟಗಾರಿಕಾ ಇಲಾಖೆಯವರು ಈಗಾಗಲೇ ಸಾಕಷ್ಟು ನಾವು ಮನವಿ ಮಾಡಿದ್ದೇವೆ ಅವರಿಗೆ. ಈಗಾಗಲೇ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಎಕರೆ ಆಗುವಷ್ಟು ಜಾಗಕ್ಕೆ ಒಂದು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಈಗಾಗಲೇ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ರೂಪದಲ್ಲಿ ನಮ್ಗೆ ಕೊಟ್ಟಿದ್ದಾಗಿತ್ತು ಅವ್ರಿಗೆ. ಅದು ಅದನ್ನು ಕೃತಜ್ಞತೆಯನ್ನ ನಾವು ಈ ಟೈಮ್ನಲ್ಲಿ ನಾವು ಹೇಳ್ತಾ ಇದ್ದೇವೆ. ಅದೇ ರೀತಿ ಅದಷ್ಟು ಸಾಕಾಗೋದಿಲ್ಲ, ಅದಕ್ಕೂ ಹೆಚ್ಚಿನ ರೀತಿ ಒಳಗೆ ನಮ್ಗೆ ಇದು ಸಹಾಯಧನವನ್ನ ನಮ್ಗೆ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ ರೈತರ ಪರವಾಗಿ ಎಲ್ಲ ಫ್ಯಾಕ್ಸ್ಗಳು ಬಂದವೆ. ಎಲ್ಲ ರೈತರು ಅಂದ್ರೆ ಹಳ್ಳಿಯೊಳಗೆ ಎಲ್ಲ ಫ್ಯಾಕ್ಸ್ಗಳಿದ್ದಾವೆ, ಇಲ್ಲಿ ಎಲ್ಲ ಸೊಸೈಟಿಗಳಿದ್ದಾವೆ, ಎಲ್ಲರೂ ಬಂದಿದ್ದಾರೆ, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ದಯವಿಟ್ಟು ಇದನ್ನ ಶೀಘ್ರ
ಹೋಯ್ತ್ರಿ ಹೋಯ್ತ್ರಿ, ಈ ಕಡೆ ಬರ್ರಿ ಸ್ವಲ್ಪ. ಸ್ವಲ್ಪ ಕಾಣೋದಿಲ್ಲ.
ಆ ಮೊಬೈಲ್ ಒಂಚೂರು ಯಾರೋ ಕೈ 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 ಮೊಬೈಲ್ ಕೈ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅವರ ಗೌರವಾನ್ವಿತ ಮುಖ್ಯಮಂತ್ರಿಗಳು, karnataka ಸರ್ಕಾರ, ಬೆಂಗಳೂರು. ಮಾನ್ಯ ಸಹಾಯ ಸಿರ್ಸಿ ಇವರ ವಿದ್ಯಮಾನ ಈ ಮನವಿ ತಿಳಿಸುತ್ತಿದ್ದೇವೆ. ಜಿಲ್ಲೆಯ ರೈತರ ಜೀವನಾಡಿ ಅಡಿಕೆ ಬೆಳೆಗೆ ಅತಿವೃಷ್ಟಿಯಿಂದ ತೀವ್ರ ಕೊಳೆ ತಗುಲಿ ಹಾನಿಯಾದ ಸಂಬಂಧ ಸರ್ಕಾರದ ಬೆಳೆ ಪರಿಹಾರ ಸಹಾಯಧನ ಹಾಗೂ ಮೈಲ್ತುತ್ತಕ್ಕೆ ಸಹಾಯಧನ ನೀಡಲು ಕೋರಿದೆ. ಮೈಲ್ತುತ್ತು ಸಹಾಯಧನ ಹಿಂದೆ ಬರ್ತಿತ್ತು, ಅದನ್ನು ಬಂದ್ ಮಾಡಿದ್ದಾರೆ. ಬ್ರೀಫ್ ಆಗಿ ಮುಂದೆ ಹೇಳ್ಬಿಡ್ತಾನೆ. ರೈತರ ಸಂಕಷ್ಟ ಸದಾ ಸ್ಪಂದಿಸುವ ತಾವುಗಳು ಶೀಘ್ರವಾಗಿ ಜಿಲ್ಲೆಯ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕುಗಳ ಹೋಬಳಿವಾರ್ ಅಡಿಕೆ ಬೆಳೆಯ ಸಮೀಕ್ಷೆಯನ್ನು ನಡೆಸಲು ಆದೇಶಿಸಬೇಕಾಗಿ ಕೋರುತ್ತೇವೆ. ಹವಾಮಾನ ಆಧಾರಿತ ಬೆಳೆ
ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಮನವಿ ಸ್ವೀಕರಿಸಿ ಘಟ್ಟದ ಮೇಲಿನ ತಾಲೂಕಿನ ರೈತರ ಜೀವನಾಡಿ ಅಡಿಕೆ ಬೆಳೆಗೆ ಕೊಳೆ ರೋಗ ತಗುಲಿ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿರುವುದನ್ನು ಅಧಿಕಾರಿಗಳು ಗಮನಕ್ಕೆ ತಂದಿದ್ದಾರೆ. ರೈತರ ಮನವಿಯನ್ನು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಕಳುಹಿಸಲಾಗುವುದೆಂದು ಭರವಸೆ ನೀಡಿದರು. ಮನವಿ ಸಲ್ಲಿಸುವ ವೇಳೆ ಟಿಎಂಎಸ್ ಉಪಾಧ್ಯಕ್ಷ ಜಿಎಂ ಹೆಗಡೆ ಮುಳುಕಂಡ, tss ಉಪಾಧ್ಯಕ್ಷ ಎಂಎನ್ ಭಟ್ ತೋಟಿಮನೆ, ಶಿವಾನಂದ ಕಳವೆ, ರವಿ ಹೆಗಡೆ ಹಳದೋಟ, Jalajakshi Hegde, R V Hegde Chipgi, G V Joshi Kageri, R D Hegde Janmane ಸೇರಿದಂತೆ ಸೇವಾ ಸಹಕಾರಿ ಸಂಘಗಳ ಪ್ರತಿನಿಧಿಗಳು, ಅಡಿಕೆ ಬೆಳೆಗಾರರು ಇದ್ದರು.
ರೈತರ ಕಷ್ಟಕ್ಕೆ ಸ್ಪಂದಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿರಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕುಗಳಲ್ಲಿ ಹೋಬಳಿವಾರು ಅಡಿಕೆ ಬೆಳೆ ಸಮೀಕ್ಷೆ ನಡೆಸಲು ಆದೇಶಿಸಬೇಕು. ಹವಾಮಾನ ಆಧಾರಿತ ಬೆಳೆ ವಿಮೆಯು ಅಡಿಕೆ ಕೊಳೆ ರೋಗಕ್ಕೆ ಆಗುವುದಿಲ್ಲ. ಕೊಳೆ ರೋಗದಿಂದ ಹಾನಿಗೊಳಗಾದ ಅಡಿಕೆ, ಕಾಳುಮೆಣಸು ಬೆಳೆಯ ಸ್ಥಿತಿಯ ಬಗ್ಗೆ ವಸ್ತುನಿಷ್ಠ ವರದಿ ಪಡೆದು ಆ ಪ್ರದೇಶವನ್ನ ಕೊಳೆ ರೋಗ ಪೀಡಿತ ಪ್ರದೇಶವೆಂದು ಘೋಷಿಸಬೇಕು. ಅಡಿಕೆ, ಕಾಳುಮೆಣಸು ಬೆಳೆಗೆ ಕೊಳೆಯ ಪರಿಹಾರ ರೂಪವಾಗಿ ಪರಿಹಾರಧನ ಹಾಗೂ ಔಷಧಿ ಸಿಂಪಡಣೆಗೆ ಅಗತ್ಯವಿರುವ ಮೈಲುತುತ್ತಕ್ಕೆ ಸಹಾಯಧನ ನೀಡಬೇಕೆಂದು ರೈತರ ಪರವಾಗಿ tss ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಹಾಗೂ ಟಿಎಂಎಸ್ ಉಪಾಧ್ಯಕ್ಷ ಜಿಎಂ ಹೆಗಡೆ ಮುಳುಕಂಡ ಸರ್ಕಾರವನ್ನ ಮನವಿ ಪತ್ರದ ಮೂಲಕ ಆಗ್ರಹಿಸಿದರು.
ಇವತ್ತು ನಮ್ಮ ಅಡಿಕೆಗಿರ ಪರಿಸ್ಥಿತಿ ಹೇಗಿದೆ ಕೇಳಿದ್ರೆ, ಹವಾಮಾನ ಆಧಾರಿತ ಬೆಳೆ ವಿಮೆ ಬಂದರೂ ಸಹಿತವಾಗಿ kole roga, ಕೊಳೆ ಬಹಳಷ್ಟು ಬಂದರೂ ನಮಗೆ ಬೆಳೆ ವಿಮೆ ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಕೇಳಿದ್ರೆ, ಅದಕ್ಕೊಂದಿಷ್ಟು ಚೌಕಟ್ಟಿದೆ. ಮಳೆ ಹೊಯ್ಬೇಕು, ಅದೇ ರೀತಿ ಹ್ಯುಮಿಡಿಟಿ ಅಷ್ಟು ಇರಬೇಕು ಹೇಳುವಂಥದ್ದಿದೆ. ಆದ್ರೆ ಅದರೊಳಗೆ ನಮ್ಮ ಕೊಳೆ ಬಂದ್ರೆ, ಅಡಿಕೆಗೆ ಕೊಳೆ ಬಂದ್ರೆ ಅದು ಸಿಗ್ತಾ ಇಲ್ಲ ಬೆಳೆ ವಿಮೆ. ಹಾಗಾಗಿ ನಮ್ಮ ಬೇಡಿಕೆ ಏನು ಕೇಳಿದ್ರೆ, ಬಹುತೇಕವಾಗಿ ನಲವತ್ತರಿಂದ ಐವತ್ತು, ಒಂದೊಂದು ಸೈಡ್ ಅಂತೂ ಅರವತ್ತು ಪರ್ಸೆಂಟ್ ಮೇಲೆ ಕೊಳೆ ಬಂದು ಪೂರ್ತಿ ಚೊಕ್ಕಾಗಿದೆ. ದಯವಿಟ್ಟು ನಮಗೆ ಅಡಿಕೆಗಿರಿಗೆ ಒಂದು ಪರಿಹಾರವನ್ನು ದೊರಕಿಸ್ಕೊಡಿ. ಹಾಗೂ ಅದೇ ರೀತಿ ನಾವು ಬೋರ್ಡೋ ಮಿಶ್ರಣವನ್ನ ಎಲ್ಲರೂ ಹೊಡಿತಾ ಇದ್ದೇವೆ. ಈ ಅದಕ್ಕೆ ಸಹಾಯಧನ ಸಹಿತವಾಗಿ ಇತ್ತಲಾಗೆ ತೆಗೆದುಬಿಟ್ಟಿದ್ದಾರೆ, ಅಲ್ಪ ಸ್ವಲ್ಪ ಎಲ್ಲೋ ಇದೆ. ಅದಕ್ಕೆ ಸಹಾಯಧನದೊಂದಿಗೆ ನಮಗೆ ಬೋರ್ಡೋ ಮಿಶ್ರಣವನ್ನ ಸಿಂಪರಣೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾವೆಲ್ಲರೂ ಒಕ್ಕೊಲರಿಂದ ಬೇಡಿಕೆಯನ್ನ ಎ ಸಿ ಅವರ ಮುಖಾಂತರ ಸರ್ಕಾರಕ್ಕೆ, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಡ್ತಾ ಇದ್ದೇವೆ.
shirur ಇನಲ್ಲಿ ಭೂಕುಸಿತವಾಗಿ ಒಂದು ತಿಂಗಳು ಕಳೆದಿದ್ದು, ಇಂದು ಸಹ ಕಾಣೆಯಾದವರ ಶೋಧ ಕಾರ್ಯ ಈಶ್ವರ್ ಮಲ್ಪೆ ನೇತೃತ್ವದಲ್ಲಿ ಮುಂದುವರೆಸಿದ್ದಾರೆ. ಈ ಹಿಂದೆ ಘಟ್ಟ ಪ್ರದೇಶದಲ್ಲಿ ಮಳೆಯಿಂದ ನದಿ ನೀರು ಮಣ್ಣು ಮಿಶ್ರಿತವಾಗಿದ್ದು ಶೋಧ ಕಾರ್ಯಕ್ಕೆ ಅಡ್ಡಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಗಂಗಾವಳಿ ನದಿಯಲ್ಲಿ ಬಿದ್ದಿರುವ ಎರಡು ಆಲದ ಮರವನ್ನು ಹೊರತೆಗೆಯಲು ಸಿದ್ಧತೆ ಮಾಡಿಕೊಂಡಿದ್ದು, ನೌಕಾದಳ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ತಂಡ ಸಾಥ್ ನೀಡಿದೆ.
ಡ್ರೈವರ ಅದ ತಂದೆಯವ್ರು ಗೊತ್ತು ಮಾತಾಡ್ತೇವೆ ಬಂದಾಗೆಲ್ಲ ಮಾಮೂಲು ಮಾತಾಡ್ತೇವೆ ಅಂತ ಹೇಳ್ತೇವೆ ಎಲ್ಲ ಕಂಡ್ರೆ ಪಾಪ. ಮಂಡದ ಮುಂದೆ ಇದ್ದ ದೇವಸ್ಥಾನದ ಪಂಚ ಫೌಂಡೇಶನ್ ಕಾಣ್ತಿದೆ ಅಲ್ಲ ಅಲ್ಲಿ ಹೇಳಿವಲ್ಲ, ಆ ತೆಂಗಿನ ಆ ತೆಂಗಿನ ಮಡಿಕೆ ಬರ್ತದೆ ಹೇಳಿವಲ್ಲ ಅಂತ ಕೆಳಗೆ.
ಇಪ್ಪತ್ತೊಂದಿದೆ ಕೆಲವು ಹಾ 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 ಹಾ. ನಾಲ್ಕು ಇಪ್ಪತ್ತು ತಗೋದು.
ಶಿರಸಿ, ಸಿದ್ದಾಪುರ ಎಲ್ಲ ಮಳೆ ಆಗ್ತಾ ಇದೆ ರೀ. ಆಮೇಲೆ ಯಲ್ಲಾಪುರ ಯಲ್ಲಾಪುರ ಮಳೆ ಆಗ್ತಿದೆ, ಹುಬ್ಳಿ ಧಾರವಾಡದ ಮಳೆ ಆಗ್ತಾ ಇದೆ.
ಹೋಯ್ತಲ್ಲ, ಈಚೆಗೊಂದು ಹೋಗ್ತದೆ, ಆಚೆಗೊಂದು ಹೋಗ್ತದೆ. ಹೋಗಿ ಮನೆ ಇಲ್ಲಿಂದ ಪಾಸ್ ಆಗ್ತದೆ, ಇಲ್ಲಿಂದ ಹೋದ್ರೆ ಒಂದು ಪಾಸ್ ಆಗ್ತದೆ. ನಾನು ಎಷ್ಟು ಸಲ ಹೋಗಿದೆ ಇವನ ದಿನಕರ್ನ ಮಗನ ಬರ್ಲಿ ಒಬ್ಬ.